Vegetable and fruits to maintain healthy eyes. ಮುಖ್ಯವಾಗಿ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥ ಸಿಟ್ರಸ್ ಫ್ರೂಟ್ಸ್ಗಳಾಗಿರ್ತಕ್ಕಂಥ ವಿಟಮಿನ್ ಸಿ ಅಂಶ ಬಹಳ ಮುಖ್ಯವಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಇದರಲ್ಲಿ ಇರೋದ್ರಿಂದ ಲೆನ್ಸ್ನಲ್ಲಿ ನಿಶಕ್ತಿ ಹೆಚ್ಚಾಗೋದ್ರಿಂದ ನೈಟ್ ಬ್ಲೈಂಡ್ನೆಸ್ ಅಂದರೆ ರಾತ್ರಿ ಇರುಳು ಕುರುಡತನ, ಕಲರ್ ಬ್ಲೈಂಡ್ನೆಸ್ ಅಂದರೆ ಕಲರ್ ಸರಿಯಾಗಿ ಕಾಣದೇ ಇರತಕ್ಕಂಥ ಸಮಸ್ಯೆ, ಇಂತಹ ಸಮಸ್ಯೆಗಳು ಎದುರಾಗ್ತವೆ. ಹಾಗಿದ್ರೆ ಕಣ್ಣಿನ ಆರೋಗ್ಯವನ್ನ ಕಾಪಾಡುವ ಮುಖ್ಯವಾಗಿರುವ ಆಹಾರ ಅಂತ ಹೇಳಿದ್ರೆ ಹಾಗೂ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ವಿಟಮಿನ್ ಎ ಅಂಶವನ್ನ ಕಣ್ಣಿನ ಶಕ್ತಿಗೆ ತರ್ಪಕ ಕಫ ಸಮತೋಲನದಲ್ಲಿರಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯವನ್ನು ಕಾಪಾಡುವ ಬಹುಮುಖ್ಯವಾಗಿರ್ತಕ್ಕಂಥ ಹಣ್ಣು ಮತ್ತು ತರಕಾರಿಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Best vegetable and fruits to maintain healthy eyes ಯಾವ್ಯಾವು ಅಂತ ಹೇಳಿದ್ರೆ, ಮುಖ್ಯವಾಗಿ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥ ಸಿಟ್ರಸ್ ಫ್ರೂಟ್ಸ್ಗಳಾಗಿರ್ತಕ್ಕಂಥ ಕಿತ್ತಳೆ ಹಣ್ಣಾಗಿರಬಹುದು, ಮೋಸಂಬಿ ಹಣ್ಣಾಗಿರಬಹುದು ಹಾಗೂ ನಿಂಬೆ ಹಣ್ಣಾಗಿರಬಹುದು. ಇವುಗಳು ಬಹಳ ಮುಖ್ಯವಾಗಿ ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ತವೆ. ಹೇಗೆ? ಯಾಕೆ ಅಂದರೆ ವಿಟಮಿನ್ ಸಿ ಅಂಶ ಬಹಳ ಮುಖ್ಯವಾಗಿ ನಮ್ಮ ಕಣ್ಣಿನಲ್ಲಿರುವ ಪಿಗ್ಮೆಂಟ್ಸ್ಗಳನ್ನು ಮೇಂಟೈನ್ ಮಾಡುತ್ತೆ ಹಾಗೂ ಇದು ಅತ್ಯದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಇದರಲ್ಲಿ ಇರೋದ್ರಿಂದ ನಮ್ಮ ರೆಟಿನಲ್ ನರ್ವಸ್ ಸಿಸ್ಟಮನ್ನು ಇದು ಕ್ಲೀನ್ ಆಗಿಡುವ ಕಾರ್ಯವನ್ನು ಮಾಡುತ್ತೆ. ನರ್ವಸ್ ಸಿಸ್ಟಮ್ನಲ್ಲಿ ಬ್ಲಾಕೇಜಸ್ಗಳಾಗೋದು, ಆ ಒಂದು ರೆಟಿನಲ್ ನರ್ವಸ್ ಸಿಸ್ಟಮ್ ವೀಕ್ ಆಗೋದ್ರಿಂದ, ಲೆನ್ಸ್ನಲ್ಲಿ ನಿಶಕ್ತಿ ಹೆಚ್ಚಾಗೋದ್ರಿಂದ ಅಲ್ಲಿ ನಮ್ಮ ದೃಷ್ಟಿಯ ಒಂದು ಸಂವೇದನಾ ಶಕ್ತಿ ಕಡಿಮೆಯಾಗಿ ಅದರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ನೈಟ್ ಬ್ಲೈಂಡ್ನೆಸ್, ಕಲರ್ ಬ್ಲೈಂಡ್ನೆಸ್, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ನೈಟ್ ಬ್ಲೈಂಡ್ನೆಸ್ ಅಂದರೆ ರಾತ್ರಿ ಇರುಳು ಕುರುಡತನ, ಕಲರ್ ಬ್ಲೈಂಡ್ನೆಸ್ ಅಂದರೆ ಕಲರ್ ಸರಿಯಾಗಿ ಕಾಣದೇ ಇರತಕ್ಕಂಥ ಸಮಸ್ಯೆ, ಇಂತಹ ಸಮಸ್ಯೆಗಳು ಎದುರಾಗ್ತವೆ. ಹಾಗಿದ್ರೆ ಕಣ್ಣಿನ ಆರೋಗ್ಯವನ್ನು ಕಾಪಾಡುವ ಬಹಳ ಮುಖ್ಯವಾಗಿರುವ ಆಹಾರ ಅಂತ ಹೇಳಿದ್ರೆ ಈ ಹಂತದಲ್ಲಿ ಸಿಟ್ರಸ್ ಫ್ರೂಟ್ಸ್ಗಳು, ಅವುಗಳನ್ನು ನಾವು ಸೇವನೆ ಮಾಡೋದು ಬಹಳ ಅತ್ಯಗತ್ಯ. ಹಾಗೂ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ವಿಟಮಿನ್ ಎ ಅಂಶವನ್ನು ನಾವು ಪಪ್ಪಾಯ ಹಣ್ಣಿನಿಂದ, ಮಾವಿನ ಹಣ್ಣಿನಿಂದ, ಬಾಳೆಹಣ್ಣಿನಿಂದ, ಕರ್ಬೂಜ ಹಣ್ಣಿನಿಂದ ಪಡ್ಕೊಳ್ಬೋದು. ಇಂತಹ ಕೆಂಪು ಮತ್ತು ಹಳದಿ ಬಣ್ಣದ ಹಣ್ಣುಗಳಲ್ಲಿ, ಮುಖ್ಯವಾಗಿ ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಅಂಶ ನಮಗೆ ಹೆಚ್ಚಾಗಿ ಸಿಗ್ತದೆ. ಅಂತಹ ಹಣ್ಣು ತರಕಾರಿಗಳನ್ನು ನಾವು ಸೇವನೆ ಮಾಡೋದ್ರಿಂದ ಕಣ್ಣಿಗೆ ಬೇಕಾಗುವ ಬಹಳ ಮುಖ್ಯವಾಗಿರ್ತಕ್ಕಂಥ ಪೋಷಕಾಂಶ ವಿಟಮಿನ್ ಎ ದೊರೀತದೆ. ಇದು ಇರುಳುಗುರುಡತನವನ್ನು ನಿವಾರಿಸುವ ದಿವ್ಯ ಶಕ್ತಿಯಾಗಿ ಈ ಹಣ್ಣುಗಳು ಕೆಲಸ ಮಾಡ್ತವೆ. ಇರುಳು ಗುರುಡತನ ಬರದಂತೆ ನಮ್ಮನ್ನು ರಕ್ಷಣೆ ಮಾಡ್ತವೆ. ಇರುಳು ಗುರುಡುತನ ಬರೋದು ಮುಖ್ಯವಾಗಿ ಯಾವ ಕಾರಣದಿಂದ ಅಂತ ಹೇಳಿದ್ರೆ ವಿಟಮಿನ್ ಎ ಕೊರತೆಯ ಕಾರಣದಿಂದ. ಹಾಗಾಗಿ ರಾತ್ರಿ ಮಾತ್ರ ಕಣ್ಣು ಕಾಣಿಸ್ತಿಲ್ಲ ನೋಡಿ, ಅದಕ್ಕೆ ಇರುಳು ಕುರುಡುತನ ಅಂತ ಕರೀತಾರೆ. ಅಂತಹ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಅಥವಾ ಬಂದಿರೋದು ವಾಸಿ ಆಗ್ಬೇಕಂದ್ರೆ ಇಂತಹ ಹಣ್ಣುಗಳನ್ನ ತರಕಾರಿಗಳನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಹಾಲಿನಲ್ಲೂ ಕೂಡ ವಿಟಮಿನ್ ಎ ಅಂಶ ಯಥೇಚ್ಛವಾಗಿ ನಾವು ಕಾಣೋದ್ರಿಂದ ಹಾಲು ಕೂಡ ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಹಾರ. ಹಿಂದಿನ ಜನ 100 ವರ್ಷ ಬದುಕ್ತಾ ಇದ್ರು, ಕನ್ನಡಕ ಇಲ್ಲದೆ ಬದುಕ್ತಾ ಇದ್ರು. ಈಗ ಸಣ್ಣ ಪುಟ್ಟ ಮಕ್ಕಳಿಗೆ ಕನ್ನಡಕ ಬರ್ತಾ ಇದೆ. Because vitamin rich food, ಒಳ್ಳೆಯ ಹಾಲು, ಒಳ್ಳೆಯ ತರಕಾರಿ ಮಕ್ಕಳಿಗೆ ನಾವು ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವು ಇನ್ನಾದರೂ ಪರಿವರ್ತನೆ ಆಗದೇ ಇದ್ದರೆ ಬಹಳ ದೊಡ್ಡ ಸಮಸ್ಯೆ. ಹಿಂದೆ ಅಜ್ಜ ಅಜ್ಜಿ ಮೊಮ್ಮಕ್ಕಳು ನೋಡ್ಲಿಕ್ಕೆ ಬರ್ಬೇಕಂದ್ರೆ ಏನ್ ತರ್ತಾ ಇದ್ರು? ಆಟಿಕೆ ಸಾಮಾನುಗಳನ್ನು ತರ್ತಾ ಇದ್ರು. ಈಗ ಇನ್ಸುಲಿನ್ ಇಂಜೆಕ್ಷನ್ನು, ಕಣ್ಣಿಗೆ ಕನ್ನಡಕ ತರುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ನಾವು ಹೊರಗಡೆ ಬರದೇ ಇದ್ದರೆ ಬಹಳ ದೊಡ್ಡ ಅಪಾಯ ನಮಗೆ ಎದುರಾಗಬಹುದು. ಮುಂದಿನ ಪೀಳಿಗೆ ಭವಿಷ್ಯ ಏನಾಗಬಹುದು ನಾವು ಚಿಂತಿಸಬೇಕಾಗಿದೆ. ಅದಕ್ಕಾಗಿ ಕಣ್ಣಿಗೆ ಬೇಕಾಗುವ ಇಂತಹ ಆಹಾರಗಳನ್ನು ಸರಿಯಾಗಿ, ಸಮರ್ಪಕವಾಗಿ, ಸಮತೋಲನವಾಗಿ ತೆಗೆದುಕೊಳ್ಳುವುದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ನಮ್ಮ ಆಯುರ್ವೇದದ ಶಾಸ್ತ್ರದ ಪ್ರಕಾರ ಕಣ್ಣಿನ ಸಮಸ್ಯೆಗಳು ಬರಬೇಕಂದ್ರೆ ತರ್ಪಕ ಕಫ ಮತ್ತು ಆಲೋಚಕ ಪಿತ್ತದ ವಿಕಾರದಿಂದ ಹೆಚ್ಚಾಗಿ ಕಣ್ಣಿನ ಸಮಸ್ಯೆಗಳು ಬರ್ತವೆ. ಆ ಪಿತ್ತ ಮತ್ತು ಕಫದ ನಿವಾರಣೆಗಾಗಿ ನಾವು ಏನು ಮಾಡಬಹುದು ಅಂದರೆ ಕಣ್ಣಿಗೆ ತುಪ್ಪವನ್ನು ಹಾಕೋದು. ರಾತ್ರಿ ಮಲಗುವ ಮುಂಚೆ ಕಣ್ಣಿಗೆ ಒಂದೆರಡು ಹನಿ ತುಪ್ಪವನ್ನು ಹಾಕಿ ಮಲ್ಕೊಳ್ಳೋದ್ರಿಂದ ಕಣ್ಣಿಗೆ ಮತ್ತು ಮೂಗಿಗೆ ಕಣ್ಣಿನ ಸಮಸ್ಯೆಗಳು ಬರುವುದಿಲ್ಲ. ದೃಷ್ಟಿಯಂತ್ರಗಳ ಸಮಸ್ಯೆ ಆಗಿರ್ಬೋದು, ಈ ಕಣ್ಣಿಗೆ ಎಂತೆಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ.
ಏನು ಬರ್ತಾ ಇದೆ ಅಂದರೆ ಅತಿ ಭಯಾನಕವಾಗಿರ್ತಕ್ಕಂಥ ಸಮಸ್ಯೆಗಳಾಗಿರ್ತಕ್ಕಂಥ ರೆಟಿನಲ್ ಪಿಗ್ಮೆಂಟೋಸಾ ಹಾಗೂ ರೆಟಿನಲ್ ಡಿಟ್ಯಾಚ್ಮೆಂಟ್ ಹಾಗೂ ಹೆಚ್ಚು ಜನರಿಗೆ ಕ್ಯಾಟ್ರಾಕ್ಟ್, ಕಣ್ಣಿನ ಪೊರೆ ಬರ್ತಾ ಇದೆ, ಹಾಗೂ ಗ್ಲೂಕೋಮಾ, ಕಂಜಕ್ಟಿವೈಟಿಸ್ ಅಂತಕ್ಕಂಥ ಸಮಸ್ಯೆ, ಹೀಗೆ ನೈಟ್ ಬ್ಲೈಂಡ್ನೆಸ್, ಕಲರ್ ಬ್ಲೈಂಡ್ನೆಸ್, ಇವೆಲ್ಲ ಸಮಸ್ಯೆಗಳು, ಶಾರ್ಟ್ ಸೈಟ್, ಲಾಂಗ್ ಸೈಟ್ ಇಂಥವೆಲ್ಲ ಸಮಸ್ಯೆಗಳು ಬರಲಿಕ್ಕೆ ಪ್ರಧಾನ ಕಾರಣ ಕಣ್ಣಿನಲ್ಲಿ ಪಿತ್ತವಿಕಾರ, ಕಫವಿಕಾರ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಕಣ್ಣಿನ ಶಕ್ತಿಗೆ ತರ್ಪಕ ಕಫ ಸಮತೋಲನದಲ್ಲಿರಬೇಕು, ಆಲೋಚಕ ಪಿತ್ತ ಸಮತೋಲನದಲ್ಲಿರಬೇಕು. ಆದ್ದರಿಂದ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಬಿಸಿ ಬಿಸಿ ನೀರು ತಲೆ ಸ್ನಾನ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆ ಬರುತ್ತೆ ಅಂತೇಳಿ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ತಲೆ ಸ್ನಾನ ಮಾಡಬೇಕಂದ್ರೆ ತಣ್ಣೀರಿನಿಂದನಾದರೂ ಮಾಡಬೇಕು ಅಥವಾ ಉಗುರು ಬೆಚ್ಚಿನ ನೀರಿನಿಂದ ಮಾಡಬಹುದು. ಜಾಸ್ತಿ ಬಿಸಿ ಇರೋ ನೀರು ತಲೆ ಸ್ನಾನಕ್ಕೆ ಬಹಳ ಹಾನಿಕರ. ಅದು ನಮ್ಮ ಮೆದುಳನ್ನು ತೊಂದರೆಗೊಳಪಡಿಸುತ್ತೆ, ಕಣ್ಣಿಗೆ ಬಹಳ ಅಪಾಯವನ್ನು ತಂದೊಡ್ಡುತ್ತೆ. ಹೀಗೆ ನಾವು ಆಯುರ್ವೇದ ಶಾಸ್ತ್ರದ ವಿಧಾನದಲ್ಲೂ ಕೂಡ ಹಾಗೂ ಇದರ ಒಂದು ಇತ್ತೀಚಿನ ಸಂಶೋಧನೆಗಳ ಒಂದು ಪೋಷಕಾಂಶಗಳ ಒಂದು ವಿಜ್ಞಾನದ ಮೂಲಕನೂ ಕೂಡ ಈ ಕಣ್ಣಿನ ಆರೋಗ್ಯವನ್ನು ಹೇಗೆ ಕಾಪಾಡಬೇಕು, ಕಾಪಾಡಿಕೊಳ್ಬಹುದು ಅಂತಕ್ಕಂಥದ್ದು ತಿಳ್ಕೊಂಡ್ವಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನಗಳ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ವಿವಿಧ ಕಾಯಿಲೆಯಿಂದ ಬಳಲ್ತಾ ಇರತಕ್ಕಂಥವ್ರು ಬಂದು BP, sugar, thyroid, asthma, cholesterol, ಹೃದಯ ಸಮಸ್ಯೆ, ಕಿಡ್ನಿ ಸಮಸ್ಯೆ ಇಂಥವರೆಲ್ಲ ಬಂದು ಆ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ರೋಗಗಳನ್ನು ಯೋಗ ಪ್ರಾಣಾಯಾಮದ ಮೂಲಕ, ಆಹಾರ ಪದ್ಧತಿಯ ಮೂಲಕ ಸರಿಪಡಿಸ್ಕೊಳ್ತಾ ಇರ್ತಾರೆ. ಆ ಶಿಬಿರಕ್ಕೆ ತಾವೇನಾದರೂ ಆಸಕ್ತರಿದ್ದರೆ ಕಾಯಿಲೆ ಬಂದವರು ಕೂಡ ಬರಬಹುದು, ಕಾಯಿಲೆ ಬರಬಾರ್ದು, ನೂರಾರು ವರ್ಷ ಚೆನ್ನಾಗಿ ಬದುಕಬೇಕಂತಕ್ಕಂಥ ಆಸಕ್ತಿ ಇರೋರು ಕೂಡ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.